ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ಪಾಕಿಸ್ತಾನದ ವಿರುದ್ಧ ಭಾರತದ ಎಲ್ಲಾ ಪಕ್ಷಗಳು ಪಕ್ಷ ಭೇದ ಮರೆತು ಒಂದಾಗಿದೆ, ಕೇಂದ್ರ ಸರ್ಕಾರದ ಜೊತೆ ನಿಂತಿದೆ. ಕೇಂದ್ರ ಏನೇ ಕ್ರಮ ಕೈಗೊಂಡರೂ ಬೆಂಬಲ ಅನ್ನುವಂತ ಮಾತನ್ನ ಎಐಸಿಸಿ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ನ ಪರಮೋಚ್ಚ ನಾಯಕರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ. ಇವತ್ತು ನಡೆದಂತ ಸರ್ವಪಕ್ಷಗಳ ಸಭೆಯಲ್ಲಿ ಭಾರತ ದೇಶದ ಎಲ್ಲಾ ರಾಷ್ಟ್ರೀಯ ಪಕ್ಷಗಳು ಪಾಲ್ಗೊಂಡಿತ್ತು. ಪಾಕಿಸ್ತಾನದ ವಿರುದ್ಧ ಯಾವುದೇ ಕ್ರಮ ಕೈಗೊಂಡರೂ ಕೂಡ ನಮ್ಮ ಫುಲ್ ಸಪೋರ್ಟ್ ಇದೆ ಅಂತ ಹೇಳಿ ವಿಪಕ್ಷಗಳು ಸಹಮತ ವ್ಯಕ್ತಪಡಿಸಿವೆ. ಕೇಂದ್ರ ಏನೇ ಕ್ರಮ ಕೈಗೊಂಡರೂ ಬೆಂಬಲ ಅನ್ನುವಂಥದ್ದು ಮತ್ತು ನೂರ ನಲವತ್ತು ಕೋಟಿ ಜನರ ಆಶಯ ಕೂಡ ನೋಡಿ, ಅದರ ಕೆಲವು ದೃಶ್ಯಾವಳಿಗಳನ್ನ ನಿಮಗೆ ನಾನು ತೋರಿಸ್ಬಿಡ್ತೀನಿ. ಸಾಧ್ಯವಾದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ಬೈಟ್ ಇದ್ರೆ ಹಾಕಿಬಿಡಿ.
आज मीटिंग ऑल पार्टी के साथ हुई, जो rajnath singh जी ने प्रिसाइड किया, amit shah जी भी वहां थे। हमने सब लोगों ने मिलके जो पहलगाम में इंसिडेंट हुआ है उसको सभी लोगों ने कंडेम किया, ऑल पार्टी इररिस्पेक्टिव ऑफ ये वो ऐसा कुछ। और दूसरी चीज हमने ये कहा कि कश्मीर में शांति रखने के लिए वो अच्छा प्रयास करें और वहां पर शांति रखना जरूरी है। ये बात उनके सामने हमने रखा और उन्होंने ये कहा कि सभी एक्शन ले लें।
राहुल जी कश्मीर जा रहे हैं।
राहुल जी, राहुल जी आप
राहुल जी कश्मीर जा रहे हैं।
नहीं, वो तो
खड़गे जी ने कहा कि जी
खड़गे जी, सिक्योरिटी लैप्स की बात करी आपने? राहुल जी बोल रहे हैं।
राहुल जी बोलिए।
यूनिफॉर्मली कंडेम किया है सबने जो हुआ है और पूरी सपोर्ट दिया ऑपोजिशन ने सरकार को, कोई भी।
आज मीटिंग ऑल पार्टी के।
ನಿಜ ನೋಡಿ, ಇದು ಭಾರತದ ಏಕತೆ. ನಮ್ಮ ರಾಷ್ಟ್ರಕ್ಕೆ ಸಮಸ್ಯೆ ಬಂದಾಗ ಈಗ ನಾವು ಕಚ್ಚಾಡ್ಕೋತಾ ಕೂತ್ಕೊಂಡ್ರೆ ಏನು ಮಾಡೋಕ್ಕಾಗೋದಿಲ್ಲ. ನಮ್ಮಲ್ಲಿ ಪ್ರಾಬ್ಲಮ್ ಏನಾಗ್ಬಿಡುತ್ತೆ ಅಂತಂದ್ರೆ, ಎಸ್, ಲೋಪದೋಷಗಳಿಲ್ಲದ ಜಗತ್ತೇ ಇಲ್ಲ ರೀ. ಪ್ರತಿ ಸಲ ಕೂಡ ಲೋಪದೋಷ ಆಗೇ ಆಗತ್ತೆ. ಲೋಪದೋಷಗಳನ್ನೇ ಈಗ ನಾವು ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದೀವಲ್ವಾ. ಅಂದ್ರೆ ನೆಗೆಟಿವಿಟಿ ಇಲ್ಲದವರಿಗೆ ಬದುಕೋಕ್ ಸಾಧ್ಯ ಇಲ್ಲ. ಈ ವಿಷ ಹಾಕೋರು ಕೆಲವರು ಇರ್ತಾರಂತೆ, ಕೆಲವರಿಗೆ ವಿಷ ಹಾಕೋದೇ ಕೆಲಸ, ಅವರ ವೃತ್ತಿನೇ ವಿಷ ಹಾಕುವಂಥದ್ದು. ಅವರಿಗೆ ಡೈಲಿ ಯಾರಿಗಾದ್ರೂ ವಿಷ ಹಾಕಬೇಕು, ಯಾರಿಗೂ ಸಿಕ್ಕಿಲ್ಲ ಅಂದ್ರೆ ಮನೆಯವರಿಗೆ ವಿಷ ಹಾಕ್ತಾರಂತೆ, ಅದರ ವೃತ್ತಿ ಅವ್ರದ್ದು. ಅಂಥದ್ದು ಕೆಲವು ನಸ್ಗುನ್ನಿಗಳು ಖಂಡಿತವಾಗ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಲ್ಲಿ ಕಯ್ಯ ಪಯ್ಯ ಕಯ್ಯ ಪಯ್ಯ ಹೇಳೋದಿದ್ದೇ ಇರುತ್ತೆ. ಇವತ್ತು ಒಂದು ಪ್ರಮುಖ ನಿರ್ಧಾರವನ್ನು ಎಐಸಿಸಿ ಅಧ್ಯಕ್ಷರು ಕೈಗೊಂಡಿದ್ದಾರೆ, ವಿರೋಧ ಪಕ್ಷಗಳು ಕೈಗೊಂಡಿದೆ. ಎಲ್ಲಕ್ಕೂ ಕೂಡ ನೀವೇನ್ ನಿರ್ಧಾರ ಕೈಗೊಳ್ತೀರಿ, ಯಾವುದೇ ಕಾರಣಕ್ಕೂ ಇದನ್ನ ಸಮರ್ಥನೆ ಇಲ್ಲವೇ ಇಲ್ಲ.
rajnath singh ಅವರ ನೇತೃತ್ವದಲ್ಲಿ ನಡೆದಂತಹ ಮೀಟಿಂಗ್ ಅಲ್ಲಿ ನೀವೇನೇ ನಿರ್ಧಾರ ಕೈಗೊಂಡ್ರು ಕೂಡ ನಮ್ಮ ಫುಲ್ ಸಪೋರ್ಟ್. ಹಾಗಾಗಿ ರಾಜತಾಂತ್ರಿಕವಾಗಿ ತೆಗೆದುಕೊಂಡ ನಿರ್ಧಾರದ ನಂತರ ಈಗ ಮಿಲಿಟರಿ ಆಕ್ಷನ್ ಒಂದು ಆಗುತ್ತೆ ಅನ್ನುವಂತ ವಿಶ್ವಾಸ ಎಲ್ರಿಗೂ ಕೂಡ ಇದೆ, ಅದು ಆಗತ್ತೆ ಅನ್ನುವಂಥದ್ದು. ನಮ್ಮ ಇವತ್ತು ಕನ್ನಡಿಗ ಮಂಜುನಾಥ್ ಅವರ ಒಬ್ಬಳು ಹೆಣ್ಣು ಮಗಳಾಗಿ ಆ ಸಂದರ್ಭದಲ್ಲಿ ನೀವು ನಡ್ಕೊಂಡಂತ ರೀತಿ ಇದೆಯಲ್ಲ, ಅದನ್ನು ಖಂಡಿತವಾಗಲೂ ನಾವು ಈ ಸಂದರ್ಭದಲ್ಲಿ ಬಹುಶಃ ಮಂಜುನಾಥ್ ಅವರ ಆತ್ಮ ಕೂಡ ಹೇಳ್ತಾ ಇರ್ಬೋದು, ನನ್ನ ಹೆಂಡತಿ ಎಷ್ಟು ಧೈರ್ಯವಂತಳು ಅಂತ ಹೇಳ್ತಾ ಇರ್ಬೋದು, ನನ್ನ ಮಕ್ಕಳು ಎಷ್ಟು ಧೈರ್ಯವಂತರು ಅಂತ ಹೇಳ್ತಾ ಇರ್ಬೋದು. ಯಾಕಂದ್ರೆ ಅಂತ ಸನ್ನಿವೇಶ ಯಾವತ್ತೂ ಉಂಟಾಗೋದಿಲ್ಲ. ಬಟ್ ಆ ಸಂದರ್ಭ ಇದೆಯಲ್ಲ ನೋಡಿ, ಇದಕ್ಕೆ ಪ್ರತೀಕಾರ ಆಗೇ ಆಗತ್ತೆ ಪಲ್ಲವಿ ಮೇಡಮ್, ಆಗೇ ಆಗತ್ತೆ ಪ್ರತೀಕಾರ. ಇವತ್ತು ಸರ್ವಪಕ್ಷಗಳ ಸಭೆಯಲ್ಲಿ ಕೂಡ ಒಮ್ಮತದ ಒಕ್ಕೂರಳ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ನೀವು ಕೂಡ ಪದೇ ಪದೇ ಅದನ್ನು ಮಾತನ್ನು ಹೇಳ್ತಾ ಇದ್ರಿ, ನಮ್ಮ ಸರ್ಕಾರ ಇದಕ್ಕೆ ಪ್ರತೀಕಾರ ತೆಗೆದುಕೊಳ್ಳುತ್ತೆ ಅಂತೇಳಿ. ಆದರೆ ಒಂದು ಮಾತು ನೀವು ಮೊನ್ನೆ ಹೇಳ್ತಾ ಇದ್ರಿ, ನಿಮ್ಮ ಪತಿಯವರಲ್ಲಿ ನಿಮ್ಮ ಹೆಸರೇನು ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ, ಆ ಗುಂಡು ಹೊಡೆದಂತ ಸಂದರ್ಭದಲ್ಲಿ ಆ ರಕ್ತ ಮೈ ಮೇಲೆ ಚಿಮ್ಮಿತು ಅನ್ನುವಂತ ಒಂದು ಮಾತನ್ನು ಕೂಡ ಹೇಳಿದಾಗ ನಿಜವಾಗ್ಲೂ ಬಹಳ ಮನಸ್ಸು ಬಹಳ ಭಾರವಾಯ್ತು. ಆ ಒಂದು ಸಂದರ್ಭವನ್ನು ನಮಗೆ ದಯವಿಟ್ಟು ಹೇಳ್ಬೋದಾ ಪವಿತ್ರ ಅವರೇ, ಪಲ್ಲವಿ ಅವರೇ?
ಸರ್? ಆಕ್ಚುಲಿ ನನ್ನ ಹಸ್ಬೆಂಡ್ ಹತ್ರ ಹೆಸರು ಕೇಳಲಿಲ್ಲ, ಅದು ಯಾವುದೋ ಬೇರೆ ಇದಿರ್ಬೋದು,
ಹ್ಮ್ ಹ್ಮ್ ಓಕೆ
ಅದು ಬೇರೆ ಕೇಸ್ ಇರ್ಬೋದು, ಅಂದ್ರೆ ತುಂಬಾ ಇರೋದ್ರಿಂದ ಕನ್ಫ್ಯೂಷನ್ ಆಗಿರ್ಬೋದು.
ಸರಿ, ನಿಮ್ಮಲ್ಲಿ ಏನಾಯ್ತು? ಇರ್ಬೋದು ಇರ್ಬೋದು. ಮಂಜುನಾಥ್ ವಿಚಾರದಲ್ಲಿ ಏನಾಯ್ತು?
ಆ ನನ್ ಆಕ್ಚುಲಿ ನಾವಲ್ಲಿ ಹೋಗಿ ಕುದುರೆಯಿಂದ ಇಳಿದು ಆ ಫೀಲ್ಡ್ ಹತ್ರ ಹೋದ್ವಿ.
ಹ್ಮ್
ನನ್ ಮಗ ಒಂದು ಸ್ವಲ್ಪ ದೂರ ಕೂತ್ಕೊಂಡಿದ್ದ ಖಾಲಿ ಖಾಲಿ ಫೀಲ್ಡ್ ಅಲ್ಲಿ.
ಹ್ಮ್ ಹ್ಮ್
ಹಸ್ವಾಗುತ್ತೆ ಅಂತ ಹೇಳ್ದ. ಸೊ ನಾವು ತಿಂಡಿ ತರ್ಲಿಕ್ಕೆ ಅಂತ ಸ್ನಾಕ್ಸ್ ತಗೊಳ್ಳೋಣ ಅಂತ ನಾನು ನಮ್ ಹಸ್ಬೆಂಡ್ ಹೋದ್ವಿ.
ಹ್ಮ್
ಆಗ ಅಲ್ಲಿ ಆರ್ಡರ್ ಅವಾಗ ನನ್ನ ಹಸ್ಬೆಂಡ್ ಏನ್ ಹೇಳಿದ್ರು, ನಾನು ಆರ್ಡರ್ ಕೊಡ್ತೀನಿ, ನೀನ್ ಅವನನ್ನ ಕರ್ಕೊಂಡ್ ಬಾ ಅಂತ ಹೇಳಿದ್ರು.
ಹ್ಮ್
ಅದಕ್ಕಿಂತ ಒಂದು ಟೂ ಮಿನಿಟ್ಸ್ ಮುಂಚೆ ಫೈರಿಂಗ್ ಆಗೋದು ಸೌಂಡ್ ಕೇಳಿಸ್ತು.
ಹ್ಮ್ ಹ್ಮ್
ಬಟ್ ನಾವೇನ್ ಅನ್ಕೊಂಡ್ವಿ ಅದು ಪಟಾಕಿ ಸೌಂಡ್ ಅಂತ, ಅಲ್ಲಿರೋರು ಎಲ್ಲರೂ ಹಾಗೆ ಅನ್ಕೊಂಡ್ವಿ.
ಹ್ಮ್
ಆರ್ಮಿದೇನೋ ಟ್ರೈನಿಂಗ್ ನಡೀತಿದೆ, ಇಲ್ಲ ಏನೋ ಪಟಾಕಿ ಹೊಡಿತಿದ್ದಾರೆ ಅಂತ. ಸೊ ನಾವೆಲ್ಲ ಇಗ್ನೋರ್ ಮಾಡಿದ್ವಿ.
ಹ್ಮ್ ಹ್ಮ್
ನೆಕ್ಸ್ಟ್ ಒಂದು ಟೂ ಮಿನಿಟ್ಸ್ ಬಿಟ್ಟು ಮತ್ತೆ ಫೈರಿಂಗ್ ಸೌಂಡ್ ಕೇಳಿಸ್ತು.
ಹ್ಮ್
ಆಗ್ಲೂ ಕೂಡ ನಾವ್ ಇಗ್ನೋರ್ ಮಾಡಿದ್ವಿ.
ಹ್ಮ್
ಆದ್ರೆ ಅಷ್ಟೊತ್ತಿಗೆ ನಾವ್ ಅದೇ ಸ್ನಾಕ್ಸ್ ತಗೊಳ್ಳೋಣ ಅಂತ ಇಲ್ಲಿ ಒಂದು ಆ ಟೆಂಟ್ ಹತ್ರ ಬಂದಿದ್ವಲ್ಲ, ನಮ್ಮನೆಯವರು ಏನಂದ್ರು, ನೀನು ಅಭಿನ ಕರ್ಕೊಂಡ್ ಬಾ, ನಾನು ಆರ್ಡರ್ ಕೊಡ್ತಿರ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಅವನ ಹತ್ರ ಒಂದ್ ಫರ್ಲಾಂಗ್ ದೂರ ಕೂತಿದ್ದೆ ಅಷ್ಟೇ. ಅವನನ್ನ ಕರ್ಕೊಂಡ್ ಬರಕ್ ಹೋಗೋಷ್ಟೊತ್ತಿಗೆ ಹಿಂಗ್ ತಿರುಗ್ ನೋಡ್ತೀನಿ, ಎಲ್ರು ಕೂಗ್ತಾ ಇದಾರೆ, ಮತ್ತೆ ಒಂದು ಆ ಕಾಡ್ ಸೈಡ್ ಇಂದ ಫೈರಿಂಗ್ ಆಗ್ತಾ ಇತ್ತು.
ಹ್ಮ್ ಹ್ಮ್
ನಾನು ನನ್ ಮಗ ಇಬ್ರು ಹಿಂಗೆ ಬಗ್ಗಿ ಓಡ್ ಹೋಗ್ತೀವಿ. ನಮ್ಮನೆಯವ್ರು ಎಲ್ಲಿ ನಿಂತಿದ್ರಲ್ಲ ಅಲ್ಲೇ ಶಾರ್ಟ್ ಡೆಡ್ ಆಗಿ ಬಿದ್ದ್ಬಿಟ್ಟಿದ್ರು.
ಹ್ಮ್ ಶೋರ್ ಶೋರ್ ಶೋರ್.
ಅವ್ರಿಗೆ ಜಸ್ಟ್ ಒಂದೇ ಬುಲೆಟ್ ಕುತ್ತಿಗೆಗೆ ಹೊಡೆದಿದ್ರು ಸರ್.
ಎಷ್ಟು ದೂರದಿಂದ ಮೇಡಮ್ ಅದು?
ಅವ್ರು ನಮ್ ನನ್ನ ಹಸ್ಬೆಂಡ್ಗೆ ಹತ್ರದಿಂದ ಹೊಡೆದಿಲ್ಲ, ದೂರದಿಂದ ಹೊಡೆದಿದ್ದು ತಾಗಿರೋದು ಅವರಿಗೆ. ಅಂದ್ರೆ ಟಾರ್ಗೆಟ್ ಮಾಡಿ, ಟಾರ್ಗೆಟ್ ಅಂದ್ರೆ ಕುತ್ತಿಗೆ ಕೈತ್ಕೊ ತಲೆಗೆ ಬೀಳ್ಬೇಕು ಅಂತ ಹೊಡೆದಿರೋದು.
ಓಕೆ, ಆ ಸಂದರ್ಭದಲ್ಲಿ ನೀವು ನಿಮ್ಮ ಮಗ ಒಂದು ದಿಕ್ಕು ತೋಚದಂತ ಪರಿಸ್ಥಿತಿ, ಯಾರು ಸಹಾಯಕ್ಕೆ ಬರುವಂತದ್ದು ಏನು, ಎಲ್ಲರೂ ಅವರವರ ಎಲ್ಲರೂ ಒಂದು ರೀತಿಯಲ್ಲಿ ಅಡ್ಡಾದಿಡ್ಡಿ ಆಗಿರ್ತಾರೆ. ಆ ಸಂದರ್ಭದಲ್ಲಿ ನೀವು ಏನ್ ನಿರ್ಧಾರ ಕೈಗೊಂಡ್ರಿ ಆ ಸಂದರ್ಭದಲ್ಲಿ?
ಅವರು ಅಂದ್ರೆ ಅವ್ರಿಗೆ ಅದು ಗುಂಟಾಗಿದ ತಕ್ಷಣ ಅವ್ರು ಇರ್ಲಿಲ್ಲ, ಅವ್ರ ಜೀವನೇ ಇರ್ಲಿಲ್ಲ. ಯಾಕಂದ್ರೆ ಕಿವಿ, ಮೂಗು, ಬಾಯಿ ಎಲ್ಲಾ ಕಡೆಯಿಂದ ರಕ್ತ ಎಲ್ಲ ಫುಲ್ ಸುರು ಸುರಿತು.
ಹ್ಮ್ ಹ್ಮ್ ಹ್ಮ್
ಸೊ ಆಗ ನನಗೆ ಗೊತ್ತಾಯ್ತು ಅವ್ರದ್ದು ಜೀವಂತ ಇಲ್ಲ ಅಂತ.
ಹ್ಮ್
ಆಗ ಫಸ್ಟ್ ಒಂಥರ ನಂಗೆ ಅಳುನೂ ಬರ್ಲಿಲ್ಲ, ಏನಾಗ್ತಿದೆ ಅಂತಾನೆ ಗೊತ್ತಾಗ್ಲಿಲ್ಲ. ನಾನು ನನ್ನ ಮಗ ಇಬ್ರು ಅವ್ರ ಒಂದ್ಸತಿ ಹಗ್ ಮಾಡಿದ್ವಿ.
ಹ್ಮ್
ಆಮೇಲೆ ಒಂಥರ ಹುಚ್ಚರ ತರ ನಾವು ಒಂಥರ ಕೂಗಕ್ ಶುರು ಮಾಡಿದ್ವಿ, ಏನಾಗ್ತಿದೆ ಇದು ಏನು ಅಂತ ಹೇಳಿ.
ಹ್ಮ್
ಅಷ್ಟೊತ್ತಿಗೆ ಆ ಟೆರರಿಸ್ಟ್ ಒಬ್ಬ ಅದೇ ಹೊಡ ಫೈರ್ ಮಾಡ್ತಿದ್ನಲ್ಲ, ಅವನು ಹಿಂಗೆ ಆರಾಮಾಗಿ ಪಾಸ್ ಆಗ್ತಾ ಇದ್ದ.
ಹ್ಮ್
ಅವನು ನೋಡಿ ನಾನ್ ಫಸ್ಟ್ ಕಿರ್ಚ್ದೆ, ತುಮ್ನೆ ಮೇರೆ ಪತಿ ಕೋ ಮಾರಾಯನ ಹಮೇ ಬಿ ಮಾರ್ದೋ, ನನ್ನ ಮಗನೂ ಕೂಡ ಕುತ್ತೆ ಮೇರೆ ಪಾಪ ಕೋ ಮಾರಾಯನ ಹಮ್ ದೋನೋ ಕೋ ಬಿ ಮಾರ್ದೋ ಅಂತ ಅವ್ನು ನನ್ನ ಮಗನೂ ಹೇಳ್ದ.
ಹ್ಮ್ ಹ್ಮ್ ಪಲ್ಲವಿ ಅವರು ಅವ್ರು ಹೇಳಿದ್ರು ಮೋದಿ ಅವರಿಗೆ ಹೇಳಿ ಅಂತೇಳಿ, ಯಾಕಂದ್ರೆ ಇದಕ್ಕೆ ಪ್ರತೀಕಾರ ತೀರಿಸ್ಕೊಳ್ಳೋರು ಮೋದಿ ಅವರೇ. ಮೋದಿ ಅವರಿಗೆ ಏನು ರಿಕ್ವೆಸ್ಟ್ ಮಾಡಕ್ ಬಯಸ್ತೀರಿ?
ನಂದು ಒಂದೇ ರಿಕ್ವೆಸ್ಟ್ ಸರ್, ಈಗ ನಾನು ನನ್ನೂರು ಶಿವಮೊಗ್ಗ, ನಾನೀಗ ಶಿವಮೊಗ್ಗದಲ್ಲಿ ಹೇಗೆ ನಾನು ಎಷ್ಟೊತ್ತಿಗೆ ಎಲ್ಲೇ ಹೋದ್ರೂ ನಾನು ಸೇಫ್, ನಾನು ಎಲ್ಲೇ ಹೋದ್ರೂ ನಾನು ಮನೆಗೆ ಬರ್ತೀನಿ ಅನ್ನೋದು ನನಗೆ ಗ್ಯಾರಂಟಿ ಅಲ್ವಾ. ಅದೇ ತರ ಭಾರತ ದೇಶದಲ್ಲಿ ಯಾವುದೇ ಮೂಲೆಗೆ ಹೋಗ್ಲಿ, ಕಾಶ್ಮೀರ ಆಗ್ಲಿ, ಯಾವುದೇ ಮೂಲೆ ಪ್ರದೇಶಕ್ಕೆ ಹೋದ್ರೂ ಇದು ನಮ್ಮ ದೇಶ, ನಮ್ಮ ಭಾರತ ಇದು. ಅಷ್ಟೇ ಸೇಫ್ ಆಗಿ ನಾವಿರ್ಬೇಕು, ಅಷ್ಟು ನಮಗೆ ಸೆಕ್ಯೂರಿಟಿ ಇರಬೇಕು. ಆಮೇಲೆ ಯಾರಾದ್ರೂ ಭಾರತೀಯರ ಮೇಲೆ ಅಟ್ಯಾಕ್ ಮಾಡೋದು ಅಥವಾ ಏನಾದ್ರು ಕೆಟ್ಟದ್ ಮಾಡ್ಬೇಕು ಅಂತ ಅವ್ರ ಮನ್ಸಲ್ಲಿ ಯೋಚನೆ ಬಂದ್ರೇನೆ ಅವ್ರ ಮೈಯಲ್ಲಿ ಕಂಪನ ಬರ್ಬೇಕು. ಆ ರೀತಿಯಾಗಿ ಅಷ್ಟು ಹೆದರಿಕೆ ಅವರಲ್ಲಿ ಹುಟ್ಟಿರ್ಬೇಕು, ಆ ರೀತಿ ಆಗ್ಬೇಕು ಸರ್ ಅಷ್ಟೇ.
ಎಸ್ ಪಲ್ಲವಿ ಮೇಡಮ್, ನಿಮ್ಮ ಈ ದಿಟ್ಟತನದ ಮಾತುಗಳಿಗೆ ಮತ್ತು ನೀವು ಆ ಸಂದರ್ಭದಲ್ಲಿ ಒಂದು ದಿಟ್ಟತನವನ್ನು ತೋರಿಸಿದಕ್ಕಾಗಿ ನಮ್ಮ ಕಡೆಯಿಂದ ಕೂಡ ನಿಮಗೊಂದು ಸೆಲ್ಯೂಟ್ ಹೇಳ್ತಾ ಇದ್ದೀನಿ. ನಿಮ್ಮ ಜೊತೆ ನಾವಿರ್ತೀವಿ, ಇಡೀ ಕರ್ನಾಟಕ ಇರುತ್ತೆ, ಇಡೀ ಕನ್ನಡಿಗರು ಇರ್ತಾರೆ, ಇಡೀ ಭಾರತ ದೇಶ ಇರುತ್ತೆ, ನೀವು ನಮ್ಮವರು. Thank you very much Pallavi. Pallavi Manjunath ಅವರ ಪತ್ನಿಯವರು ಹೇಳ್ತಾರೆ, ನಮಗೆ ರಕ್ಷಣೆ ಯಾವ ರೀತಿ ಇರಬೇಕು ಅಂತಂದ್ರೆ ಭಾರತ ದೇಶದ ಯಾವುದೇ ಮೂಲೆಗೆ ಹೋದ್ರೂ ಕೂಡ ನಮಗೆ ರಕ್ಷಣೆ ಇರಬೇಕು. ಅವರು ಇವತ್ತು ಪ್ರಹ್ಲಾದ್ ಜೋಶಿ ಹತ್ರ ಹೇಳ್ತಾ ಇದ್ರು, ಒಂದು ನಾಯಿಪಾಡ ಆಗಬಾರ್ದು, ಆ ರಕ್ಷಣೆ ಇರಬೇಕು ಮತ್ತು ಭಾರತದ ಬಗ್ಗೆ ಕೆಟ್ಟದಾಗಿ ಆಲೋಚನೆ ಮಾಡುವವನಿಗೂ ಕೂಡ ನಡುಕ ಶುರುವಾಗಬೇಕು, ಅಂತ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಮೋದಿ ಅವರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಇದು ಪಲ್ಲವಿ ಅವರ ಒಂದು ರಿಕ್ವೆಸ್ಟ್ ಆಗಿತ್ತು. ಅದು ಖಂಡಿತವಾಗಲೂ ಭಾರತ ಸರ್ಕಾರ ಭಾರತದ ನೂರ ನಲವತ್ತು ಕೋಟಿ ಜನರ ಆಶಯಗಳು ಕೂಡ ಆಗಿದೆ. Thank you.